ಒಂದು ಕಡೆ ಬಡತನ, ಇನ್ನೊಂದು ಕಡೆ ಭಾವನೆಗಳು, ಎದೆಗೆ ಅಪ್ಪಳಿಸಿ ಮಿಡುಕಾಡುವ ಮನಸ್ಸಿನ ತೊಳಲಾಟ. ಪ್ರಾಯಕ್ಕೆ ಸರಿಯಾಗಿ ಮದುವೆ ಆಗಿದ್ರೆ ಈಗಾಗ್ಲೇ ಮಕ್ಕಳಾಗ್ತಿತ್ತೋ ಏನೋ. ಹೊಸ ಹೊಸ ಭಾವನೆಗಳು, ಮನಕ್ಕೆ ಮುದ ನೀಡುವ ಸಿಹಿ ಗನಸುಗಳು. ನಿಜವಾಗಿಯೂ ಮನ ನೆನೆದ್ರೆ ಹುಚ್ಚಿ ತರ ಹುಚ್ಚಿ ಬಿಸಿ ಕುಣಿಯೋ ಆಸೆ ಮನಕ್ಕೆ ಎದೆವರೆಗೆ ಕಾಡ್ತಾ. ಆ ನನ್ನ ವಿಷಯದಲ್ಲೂ ಆಗಿದ್ದು ಅದೇ. ಹೃದಯದ ಗೂಡಲ್ಲಿ ಅವನೇ ಅಮಿತ್ ಅಮಿತ್ ಎಂಬುವನು ಭದ್ರ ಕುಳಿತುಕೊಂಡ್ ಬಿಟ್ಟಿದ್ದಾನೆ. ಅವನಿಂದ ಮನಸ್ಸು ಹುಚ್ಚಿ ತರ ಹಠ ಮಾಡೋದ್ರಲ್ಲಿ ಯಾವ ಸಂದೇಹ ಇಲ್ಲ ಅನ್ಸುತ್ತೆ. ಅವನೊಬ್ಬ ಅರಮನೆಯ ಆಡಂಬರದ ದೊಡ್ಡ ಯುವರಾಜ, ರಾಜ್ಕುಮಾರ. ಅಷ್ಟೇ ಅಲ್ಲ, ಮುಕ್ತ ಹೃದಯದ ಹೃದಯವಂತ ಅವನು. ಅವನಂದ್ರೆ ನಂಗೆ ಪಂಚ ಪ್ರಾಣ, ತುಂಬಾ ಇಷ್ಟ. ಅವರು ಓದಿ ಬಿಟ್ಟಂತಹ ಪುಸ್ತಕಗಳನ್ನ ನಾನು ಓದ್ಕೊಂಡೆ, ಪಾಸಾಗಿ ಇಷ್ಟೆತ್ತರ ಬೆಳೆದು ಒಟ್ನಲ್ಲಿ ಆಡಿ ಕೂಡಿ ಬೆಳೆದು ಸ್ನೇಹ ಈಗ ಪ್ರೀತಿಯಾಗಿ ಹೆಮ್ಮರವಾಗಿ ಬಿಟ್ಟಿದೆ. ಅವನು ಎಂತ ಹುಚ್ಚ ಅಂದ್ರೆ ಎದೆಗೂಡಲ್ಲಿ ಸಿಕ್ಕಾಪಟ್ಟೆ ಪ್ರೀತಿ ಇಟ್ಕೊಂಡಿದ್ದಾನೆ. ಆದ್ರೆ ನನ್ನ ಹತ್ರ ಹೇಳೋಕೆ ಮುಜುಗರ ಮಾಡ್ಕೊಂಡು ಹೆದರಿ ಸಾಯ್ತಾನೆ. ನಾನೇನ್ ಕಡಿಮೆ ಇಲ್ಲ, ನಾನು ಅವನಿಗೆ ಬೇಕು ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಸತಾಯಿಸ್ಬಿಡ್ತೀನಿ, ಅವನಾಗೆ ಬಂದು ಎಲ್ಲ ಹೇಳಿ ಅಂತ. ಆದ್ರೆ ತುಂಬಾ ಸತಾಯಿಸ್ಬಿಟ್ಟೆ ಅಂತ ಅನಿಸ್ತಾ ಇದೆ. ಈಗ ಸತಾಯಿಸಿದ್ರೆ ಅದು ಬತ್ತಿ ಹೋಗುತ್ತೇನೋ ಅಂತ ಭಯನೂ ಇದೆ ನನಗೆ. ಎಸ್, ಕರೆಕ್ಟ್, ಸರಿಯಾದ ಒಂದು ಪ್ಲಾನ್ ಮಾಡಿ ಅವನ ಸಿಕ್ ಹಾಕ್ಸಿ ಅವನಿಂದ ಅವನಾಗೆ ಬಾಯಿ ಬಿಟ್ಟು ತನ್ನ ಮನಸ್ಸಿನ ಪ್ರೀತಿಯನ್ನ ಕೂಗಿ ಕೂಗಿ ಬಿಚ್ಚಿ ಹೇಳ್ಬೇಕು. ಆ ರೀತಿ ಮಾಡಿ ಮಾಡಿ ನೋಡೋಣ. ಅಮಿತ್, ಇನ್ನು ಹೆಚ್ಚು ದಿವಸ ನನ್ನ ಕಾಯಿಸೋದಿಲ್ಲ. ನೀನಾಗಿ ಯಾವಾಗ ನಿನ್ನನ್ನೇ ಪ್ರೀತಿ ಮಾಡ್ತೀನಿ ಅಂತ ಹೇಳೋ ಆ ಮಾತಿಗೋಸ್ಕರ ಉಸಿರನ್ನ ಬಿಗಿ ಹಿಡಿದು ಕಾಯ್ತಾ ಇರ್ತೀನಿ ಅಮಿತ್, ಬಿಗಿ ಹಿಡಿದು ಕಾಯ್ತಾ ಇರ್ತೀನಿ. ದೇವ್ರೆ, ನನ್ನೆಲ್ಲ ಈ ಕನಸುಗಳನ್ನ ಆದಷ್ಟು ಬೇಗ ಈಡೇರಿಸು. ತಂದೆ ಕೊರಗಜ್ಜ, ನಿನ್ನನ್ನೇ ನಂಬಿದ್ದೀನಿ. ನನ್ನ ಈ ಪ್ರೀತಿ ನನ್ನ ಹೃದಯ ಸೇರ್ತಾರ ನೀನೇ ಮಾಡ್ಬೇಕು. ನೀನ್ ಕೈ ಬಿಟ್ರೆ ನನ್ನ ಗತಿ ಅದೋ ಗತಿ. ಅಮಿತ್, ಅಮಿತ್, ಥೂ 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 ಥೂ. ಇವ್ರ ನೆನಪಲ್ಲಿ ಒಳಗಡೆ ಏನ್ ಮಾಡ್ತಿದ್ದೆ ಕೆಲಸ ಅರ್ಧಕ್ಕೆ ಬಿಟ್ಟು ಬಂದ್ಬಿಟ್ಟೆ. ಒಲೆ ಮೇಲೆ ಹಾಲಿತ್ತು. ಅಯ್ಯೋ.